ಓಕೆನಾ? ಓಕೆ ಮೇಡಮ್, ಹಾಲಿನ ದರ ಮತ್ತೆ ಜಾಸ್ತಿ ಆಗಿದೆ. ಈಗ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅರ್ಧ ಲೀಟ್ರ್ ತೊಗೊಂಡ್ರು 2 ರೂಪಾಯಿ ಜಾಸ್ತಿ, 1 ಲೀಟ್ರ್ ತೊಗೊಂಡ್ರು 2 ರೂಪಾಯಿ ಜಾಸ್ತಿ ಆಗಿದೆ. ಹೊರೆ ಆಗಲ್ವ?
ಹೌದು, ಖಂಡಿತ ತುಂಬಾ ಹೊರೆ ಆಗುತ್ತೆ. ಈಗ ತಾನೇ ರೀಸೆಂಟಾಗಿ ಪೆಟ್ರೋಲ್ ರೇಟೂ ಜಾಸ್ತಿ ಮಾಡಿದ್ದಾರೆ. ಇವಾಗ ಹಾಲೂ ಅಷ್ಟೇ, ಹಾಫ್ ಲೀಟರ್ಗೆ ಇವ್ರು 2 ರೂಪಾಯಿ ಮಾಡಿರೋದ್ರಿಂದ ಇವಾಗ ನಾವು ಹಾಫ್ ಹಾಫ್ ಲೀಟ್ರದ್ದು ಎರಡು ಪ್ಯಾಕೆಟ್ ತೊಗೊಂಡ್ರೆ ನಮಗೆ ಒಟ್ಟಿಗೆ 4 ಲೀಟ್ರು, ಸಾರಿ, 4 ರೂಪಾಯಿ ಜಾಸ್ತಿ ಆಗಿದೆ. ಇದು ಹೆಂಗಾಗಿದೆ ಅಂದರೆ, ನಮಗೆ 2000 ಜಾಸ್ತಿ ಕೊಡ್ತೀನಿ ಕೊಡ್ತೀನಿ ಅಂತ ಮಾಡಿಬಿಟ್ಟು ನಮಗೆ ಇನ್ನೊಂದು ಕಡೆಯಿಂದ ನಮ್ಮನ್ನ ವಸೂಲಿ ಮಾಡ್ದಂಗಿದೆ. ಇದರಿಂದ ನಮಗೆ ಜನಸಾಮಾನ್ಯರಿಗೆ ದಿನದ ಡೈಲಿ ಲೈಫ್ ಲೀಡ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಹಾಲಂತೂ ಎಲ್ಲರಿಗೂ ಬೇಸಿಕ್ಸ್ ಥಿಂಗ್ಸು, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಅದು ಹಾಲು ಅನ್ನೋದು ಎಲ್ಲರಿಗೂ ಬೇಕೇ ಬೇಕಾಗುತ್ತೆ. ಈವನ್ ಪೆಟ್ರೋಲು ಅಷ್ಟೇ, ಇವ್ರು ಮಾಡ್ತಾ ಮಾಡ್ತಾ ಎಲ್ಲರದು ಬೇಸಿಕ್ ನೀಡ್ಸ್ ಏನೇನಿದೆ, ಫಾರ್ ಎಕ್ಸಾಂಪಲ್ ಪೆಟ್ರೋಲು, ಹಾಲು, ಇಂಥದ್ರ ಮೇಲೇ ಇವ್ರು ಬಾಣ ಬಿಡ್ತಾ ಇದ್ದಾರೆ. ನಾವು ಈ ಕಡೆ ಅದನ್ನು ಬೇಡ ಅಂತ ಬಿಡೋಂಗೂ ಇಲ್ಲ, ಏನೂ ಮಾಡೋಂಗಿಲ್ಲ. ಅದು ಆಬ್ವಿಯಸ್ಲಿ ನಾವು ಅದನ್ನು ತೊಗೊಳ್ಳೇಬೇಕಾಗಿದೆ. ಹಾಲು ಅನ್ನೋದು ಎಲ್ಲರಿಗೂ ರಿಕ್ವೈರು, ಇವನ್ ಪೆಟ್ರೋಲು ಅಷ್ಟೇನೆ. ಸೊ ಹುಡುಕಿ ಹುಡುಕಿ ಇವ್ರು ಇಂತಿಂಥ ಐಟಮಲ್ಲೇ ರೇಟ್ನ ಜಾಸ್ತಿ ಮಾಡ್ತಾ ಇರೋದ್ರಿಂದ ನಮ್ಮಂಥ ಜನಸಾಮಾನ್ಯರಿಗೆ ಲೈಫ್ ಲೀಡ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ.
ಮೇಡಮ್, ಹಾಲಿನ ರೇಟ್ ಈಗ 2 ರೂಪಾಯಿ ಜಾಸ್ತಿ ಆಗಿದೆ. ಅರ್ಧ ಲೀಟ್ರ್ ಹಾಲು ತಗೊಂಡ್ರು 2 ರೂಪಾಯಿ, 1 ಲೀಟ್ರು ಹಾಲು ತಗೊಂಡ್ರು 2 ರೂಪಾಯಿ ಜಾಸ್ತಿ. ಇದು ಹೊರೆ ಆಗ್ತಾ ಇಲ್ವಾ ನಿಮಗೆ?
ತುಂಬಾ ಹೊರೆ ಆಗ್ತಿದೆ. ಹಾಲು ಅಂತ ಒಂದೇ ವಿಚಾರ ಅಲ್ಲ, ಪ್ರತಿಯೊಂದೊಂದ್ರಲ್ಲೂ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಅಂತ ಹಿಂಗೆ ಏರಿಕೆ ಆಗ್ತಾ ಹೋಗ್ತಾರೆ. ಹಾಲಲ್ಲಿ ಈಗ ಅರ್ಧ ಲೀಟ್ರ್ ತೊಗೊಂಡ್ರು ಕೂಡ 2 ರೂಪಾಯಿ ಜಾಸ್ತಿ ಆಗಿದೆ, 1 ಲೀಟ್ರ್ ತೊಗೊಂಡ್ರು ಕೂಡ 2 ರೂಪಾಯಿ ಜಾಸ್ತಿ ಆಗ್ತಾಯಿದೆ. ಪೆಟ್ರೋಲಲ್ಲೂ ಹಿಂಗೆ ಜಾಸ್ತಿ ಆಗ್ತಾಯಿದೆ. ಒಂದು ಹಿಂದೆ ನಮ್ಮ ಅಜ್ಜಿ ಒಂದು, ನಮ್ಮ ಮನೆಯವರು ಇವರೆಲ್ಲ ಒಂದು ಹೇಳ್ತಾಯಿದ್ರು, ಏನು ಅಂದರೆ 1 ರೂಪಾಯಿ 1000 ರೂಪಾಯಿಗೆ ಹೇಳ್ತಂತೆ. ಏನಂತ ಅಂದರೆ 1 ರೂಪಾಯಿ ಆಗ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ 1000 ಆಗೋ ತನಕ ನೀನು ನೋಡ್ಕೊ ನನ್ನ, 1000 ಆದಮೇಲೆ ನಾನು ನಿನ್ನ ನೋಡ್ಕೋತೀನಿ ಅಂತಂತೆ. ಈಗ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ, 2000 ಕೊಡ್ತೀನಿ ಅಂತಂದ್ಬಿಟ್ಟು ಕೊಟ್ಬಿಟ್ಟು ಆ 2000ದಲ್ಲಿ ಪೆಟ್ರೋಲ್ಗೆ 10 ರೂಪಾಯಿ, ಹಾಲ್ಗೆ 2 ರೂಪಾಯಿ ಆ ಥರ ಕೊಡೋ ಥರ ಆಗ್ತಾಯಿದೆ. ಅದು ಹೊರೆ ನಮಗೆ ಹೆಂಗೆ ಯಾವ ಥರ ಆಗ್ತಾಯಿದೆ ಅಂತಂದರೆ, ಅದೇ ಹೇಳಿಲ್ವ, ಸರ್ಕಾರ 2000 ರೂಪಾಯಿ ಕೊಟ್ಬಿಟ್ಟು ಅದ್ರ ಖರ್ಚನ್ನೆಲ್ಲ ಹೆಂಗಸರು, ಮನೇಲಿರೋಂಥ ಹೆಂಗಸರುಗಳು ಇದನ್ನು ನಿಭಾಯಿಸ್ಬೇಕಾಗಿರೋದು. ಆ 2000ದಲ್ಲಿ ಇದನ್ನೆಲ್ಲ ನಿಭಾಯಿಸ್ತೀವಿ ಅನ್ನೋದಕ್ಕಿಂತ ನಮಗೆ ಮೊದಲೇ ಅವ್ರು 2000ನೂ ಬೇಡ, ಈ ಬೆಲೆ ಏರಿಕೆನೂ ಬೇಡ. ಈಗ ಹಾಲು ತೊಗೊಳಕ್ಕೆ ಹೋಗ್ತೀವಿ, ಅರ್ಧ ಲೀಟ್ರ್ ತೊಗೊಂಡ್ರು 2 ರೂಪಾಯಿ ಜಾಸ್ತಿ ಆಗುತ್ತೆ ತಾನೆ, ಮತ್ತು 1 ಲೀಟ್ರ್ ತೊಗೊಂಡ್ರು ಕೂಡ 2 ರೂಪಾಯಿ ಜಾಸ್ತಿ ಆಗುತ್ತೆ. ಇದು ನಮಗೆ ತುಂಬ ಹೊರೆ ಆಗ್ತಿದೆ. ಅದರಲ್ಲೂ ಮಹಿಳೆಯರಿಗೆ ಅಂತಲ್ಲ, ಎಲ್ಲರಿಗೂ, ಜನಸಾಮಾನ್ಯರಿಗೆ ಎಲ್ರಿಗೂ. ಈಗ ತರಕಾರಿ ಬೆಲೆ ಆಗಿರ್ಬೋದು, ನೀವು ನೋಡ್ತಾ ಇದ್ದೀರಾ, ಎಲ್ಲ ಬೆಲೆ ಏರಿಕೆ ಆಗ್ತಾ ಆಗ್ತಾ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇದ್ರ ಬಗ್ಗೆ ಸರ್ಕಾರ ಸರಿಯಾದ ಕ್ರಮ ತಗೋಬೇಕು. ಬರೀ ಅವ್ರದ್ದೇ ಒಂದು ಇದು ಮಾಡಿಕೊಂಡು ಬೆಲೆ ಏರಿಕೆಗಳು ಮಾಡ್ತಾ ಹೋದರೆ ತುಂಬ ತೊಂದರೆ ಆಗುತ್ತೆ.
ಮೇಡಮ್, ಹಾಲಿನ ರೇಟ್ 2 ರೂಪಾಯಿ ಜಾಸ್ತಿ ಆಗಿದೆ ಅಂದರೆ ಅರ್ಧ ಲೀಟ್ರಿಗೆ 2 ರೂಪಾಯಿ ಜಾಸ್ತಿ ಆಗಿದೆ, 1 ಲೀಟ್ರ್ ತಗೋತೀನಿ ಅಂದರೂ 2 ರೂಪಾಯಿ. ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇಲ್ವಾ ನಿಮ್ಗಳಿಗೆ?
ಖಂಡಿತ ಸರ್, ಹಾಲಿನ ರೇಟು ಯಾಕೆಂದರೆ ದಿನಬಳಕೆಯಲ್ಲಿ ಮುಖ್ಯವಾಗಿದ್ದೇ ಹಾಲು, ಹಣ್ಣು, ತರಕಾರಿ. ಅದರಲ್ಲಿ ಹಾಲು ಅಂದರೆ ಮಕ್ಳಿಗೆ ಹಾಲು ಕುಡ್ಸೋದಕ್ಕೆ, ಮನೆಯಲ್ಲಿ ಪೌಷ್ಟಿಕಾಂಶ ಸಿಗೋದಕ್ಕೆ, ಅದರಲ್ಲೂ ಪ್ಯೂರ್ ವೆಜಿಟೇರಿಯನ್ಗೆ ಹಾಲು ಅನ್ನೋದಂದರೆ ಮುಖ್ಯ. ಸೊ 2 ರೂಪಾಯಿ ಜಾಸ್ತಿ ಅರ್ಧ ಲೀಟ್ರಿಗೆ ಅಂತಂದರೆ ತುಂಬ ಒಳ್ಳೆ ಆಗುತ್ತೆ. ಮಂತ್ಲಿ ಬಜೆಟಲ್ಲಿ ಅದಕ್ಕೆ ಈಗ ಎಕ್ಸ್ಟ್ರಾ ತೆಗೆದಿಡಬೇಕು. ಸೊ ಕಷ್ಟ ಆಗ್ತಿದೆ ಸರ್.
ಈ 2000 ಕೊಡ್ತೀವಿ ಅಂದ್ಬಿಟ್ಟು ಏನೋ ಈ ರೀತಿ ಜಾಸ್ತಿ ಆಗ್ತಾ ಇದೆ.
ಆ ಬಿಟ್ಟಿ ಬಗೆಗಳಿಗಿಂತ ನಮಗೆ ಮಾಮೂಲಿ ಥರನೇ ಎಲ್ಲನೂ ಕಡಿಮೆ ಮಾಡಿದ್ರೆ ಖರ್ಚು ಎಲ್ರಿಗೂ ಸಮವಾಗಿರುತ್ತೆ. ಈಗ ಕೆಲವೊಬ್ರಿಗೆ 2000 ಬರುತ್ತೆ, ಕೆಲವೊಬ್ರಿಗೆ ಬರೋದಿಲ್ಲ. ಸೊ ಬಿಟ್ಟಿ ಭಾಗ್ಯಗಳು ನಮಗೇನು ಬೇಡ, ದಿನ ಬಳಕೆ ವಸ್ತುಗಳ ರೇಟ್ ಕಡಿಮೆ ಮಾಡಿದ್ರೆ ಸಾಕು ಸರ್.